Sir, November ಹನ್ನೊಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಾವು ಮದುವೆ ಮಾಡಿಕೊಟ್ವಿ ಇದೇ ಬಸವಭವನದಲ್ಲಿ. ಇವ್ರು ಬಂದು ಅರೇಂಜ್ ಮ್ಯಾರೇಜೆ, ಬಂದು ಮನೆಯಲ್ಲಿ ಮಾತಾಡಿಕೊಂಡು ಎಲ್ಲ ಒಪ್ಕೊಂಡು ಮದುವೆ ಮಾಡಿಕೊಟ್ವಿ. ಗ್ರ್ಯಾಂಡಾಗಿ ಮದುವೆ ಮಾಡಿಕೊಟ್ಟಿದ್ವಿ. ಸುಮಾರು ಒಂದು ಎರಡು ಸಾವಿರ ಜನ ಸೇರಿದ್ರು. ಮದುವೆ ಮಾಡಿಕೊಟ್ವಿ. ಮದುವೆ ಮಾಡಿಕೊಟ್ಟಾಗ್ಲಿಂದ ಅವ್ರ ಮನೆಗೆ ಒಂಬತ್ತರಿಂದ ಹತ್ತು ತಿಂಗಳು ಅವ್ರ ಮನೆಯಲ್ಲೇ ಇದ್ದರು. ಆಗ ಏನಾಗ್ತದೆ ಅಂತಿದ್ದು ಅಂದರೆ, ಒಂಬತ್ತರಿಂದ ಹತ್ತು ತಿಂಗಳು ಮನೆಗಿದ್ರೂ ಅವರು ಸಂಸಾರ ಶುರು ಮಾಡಿರಲಿಲ್ಲ. ಏನಕ್ಕೆ ಸಂಸಾರ ಶುರು ಮಾಡಿಲ್ಲ ಅಂತ ಕೇಳಿದಾಗ ಅವ್ರು ಹೇಳ್ತಿದ್ರು, ಹುಡುಗಿ ಹೇಳಿದ್ ನಮ್ಮ ಹತ್ರ ಹೇಳ್ತಿದ್ರು, ನಾವು ಆಲ್ರೆಡಿ ಒಡವೆ ಕೊಟ್ಟು ವರದಕ್ಷಿಣೆ ಕೊಟ್ಟು ಎಲ್ಲ ಮದುವೆ ಮಾಡಿಕೊಟ್ಟಿದ್ವಿ, ಆದ್ರೂ ಜೋಗಳ್ಳಿಯಲ್ಲಿ ಒಂದು ಸೈಟ್ ಇಸ್ಕೊಳ್ಳಿ, ಸೈಟ್ ಇಸ್ಕೊಟ್ಟಿದ್ದಾದಮೇಲೆ ನಮ್ಮ ನಮ್ಮ ಮಗ ಸಂಸಾರ ಮಾಡ್ತಾರೆ, ಅಲ್ಲಿವರೆಗೂ ಸಂಸಾರ ಮಾಡೋದಿಲ್ಲ ಅಂತ ಅವ್ರ ಅತ್ತೆ ಮಾವ ಮತ್ತು ಗಂಡ ಮೂರು ಜನನೂ ಮತ್ತು ಮಾಸ್ ಅವರು ಚಿಕ್ಕಪ್ಪ ಮಾಸ್ಟ್ರು ಮುತ್ತುರಾಜು, ಅವ್ರ ಹೆಂಡ್ತಿ ಪಲ್ಲವಿ ಮತ್ತು ಅವ್ರ ಮೈದಾ ನಾರಾಯಣ ಸ್ವಾಮಿ ಅಂತ ಇವ್ರು ಇಷ್ಟು ಜನ ಸೇರಿ ಡೈಲಿ ಅವ್ರಿಗೆ ಟಾರ್ಚರ್ ಕೊಟ್ಟು ಎಲ್ಲರೂ ಸೇರಿ ಹೊಡಿತಾಯಿದ್ರು. ಅದು ನಮ್ಮ ಹತ್ರ ಮುಚ್ಚಿಡ್ತಾಯಿದ್ರು, ನಮ್ಮ ಹತ್ರ ಹೇಳೇ ಇಲ್ಲ. ಯಾವಾಗ ಅದು ವಿಪೋಕು ವಿಪೋಕಕ್ಕೆ ಹೋಯ್ತೋ ಅವಾಗ ನಮ್ಮ ಹತ್ರ ಬಂದು ಈ ವಿಷಯ ಎಲ್ಲ ಹಂಚ್ಕೊಂಡ್ರು, ಹಿಂಗೆಲ್ಲ ಆಗ್ತಾಯಿದೆ, ಹಿಂಗೆ ಹಿಂಗೆಲ್ಲ ಆಗ್ತಾಯಿದೆ ಅಂತ ಹೇಳಿದಾಗ. ಆವಾಗ ನಾವು ಇಮ್ಮಿಡಿಯೇಟಾಗಿ ಅವ್ರ ಮನೆ ಹತ್ರ ಹೋಗಿ ಕೇಳಿದಾಗ, ಆ ಹುಡುಗಿ ಹುಡುಗಿ ತಮ್ಮ ಫಸ್ಟ್ ಹೋಗಿ ಕೇಳಿದಾಗ ಅವ್ರ ತಮ್ಮನ್ನ ಹಿಡ್ಕೊಂಡು ಚೆನ್ನಾಗಿ ಹೊಡೆದು ಮಾಸ್ಟ್ರಾದಂಥ ಮುತ್ತುರಾಜು, ಅವ್ರ ಹೆಂಡ್ತಿ ಪಲ್ಲವಿ ಮತ್ತು ಅವ್ರ ಮಾವ ನಾರಾಯಣ ಸ್ವಾಮಿ ಮೂರು ಜನ ಎಲ್ಲರೂ ಸೇರಿಕೊಂಡು ತುಂಬ ಹೊಡೆದ್ಬಿಟ್ಟು ಆ ಹುಡುಗಿಗೆ ಅನ್ಕಾನ್ಷಿಯಸ್ ಆಗಿತ್ತು. ಮತ್ತು ನಾವು ಇಲ್ಲಿ ಬಂದು ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟು ಅವಾಗ ಎಫ್ ಐ ಆರ್ ಮಾಡಿಸಿ ಅದ್ರ ಮೇಲೆ ಬೇಲ್ ಮೇಲೆ ಈಚೆ ಕಡೆ ಬಂದಿದ್ದರು. ಅದೇ ಮೊನ್ನೆ ಆ ಹುಡುಗಿ ಇದೇ ಖಿನ್ನತೆಯಲ್ಲಿದ್ದಾಗ ನಾವು ಅವ್ರನ್ನ ಎಲ್ಲಾದರೂ ಕೆಲ್ಸಕ್ಕೆ ಹೋಗಮ್ಮ ಅಂತ ಹೇಳಿದಾಗ ಅವ್ರು ಎಮ್ ಕಾಮ್ ಬಿ ಎಡ್ ಮಾಡಿದರು. ಎಲ್ಲಾದರೂ ಕೆಲ್ಸಕ್ಕೆ ಹೋಗಮ್ಮ, ನೀವು ಹಿಂಗೆ ಕುತ್ಕೊಂಡಿದ್ರೆ ನಿಮಗೆ ಪ್ರಾಬ್ಲಮ್ ಆಗುತ್ತೆ, ಮಾ ಮನ್ಸಿಗೆ ತುಂಬ ಆಘಾತ ಆಗ್ತಾ ಇರುತ್ತೆ ಅಂತ ಹೇಳಿದಾಗ ಸುಮನ್ ಕಾಲೇಜಲ್ಲಿ ಕೆಲಸ ಸಿಕ್ಕಿತ್ತು ಅವ್ರಿಗೆ. ಸುಮನ್ ಕಾಲೇಜಲ್ಲಿ ನಾಲ್ಕು ದಿವಸದಿಂದ ಕೆಲ್ಸಕ್ಕೆ ಹೋಗ್ತಾಯಿದ್ರು. ಇವ್ರು ಕೆಲಸದಿಂದ ಬರ್ಬೇಕಂತಂದರೆ ಬಸ್ ಸ್ಟ್ಯಾಂಡಲ್ಲಿ ನಿಂತಿದ್ದಾಗ ಅವ್ರ ಗಂಡನಾದ ವೇಣು ಆ ಬಸ್ ಸ್ಟ್ಯಾಂಡಲ್ಲಿ ಇವ್ರು ನೋಡಿ ಗಾಡಿ ನಿಲ್ಲಿಸಿ ಬಾಯಿಗೆ ಬಂದಂಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ, ನಿಮಗೆ ನಾನು ಇನ್ನೊಂದು ಮದುವೆ ಆಗ್ತಾಯಿದ್ದೀನಿ, ಇನ್ನೊಂದು ಮದುವೆ ನಿಮಗೆ ಇಮ್ಮಿಡಿಯೇಟಾಗಿ ಡೈವರ್ಸ್ ಕೊಟ್ಟು ಇನ್ನೊಂದು ಮದುವೆ ಆಗ್ತಾಯಿದ್ದೀನಿ, ನಿನ್ನ ಭಾಳ ಹಿಂಗೆ ಹಾಳು ಮಾಡ್ತೀನಿ, ನೋಡ್ತಾ ಇರು ಏನು ಮಾಡ್ತೀನಿ ಅಂತೆಲ್ಲ ತುಂಬ ಚೆನ್ನಾಗಿ ಬೈದಿರೋದ್ರಿಂದ ತುಂಬ ಮಾನಸಿಕವಾಗಿ ಹಿಂಸೆ ಅನುಭವಿಸಿ ಕಾಲೇಜ್ನೇ ಅದ್ರ ಮಾರನೇ ದಿವಸ ಅಂದರೆ ಶು ಗುರುವಾರ ಶುಕ್ರವಾರ ಇದಾಗಿದೆ. ಮಾರನೇ ದಿವಸ ಶನಿವಾರ ಇಮ್ಮಿಡಿಯೇಟಾಗಿ ಹಾಫ್ ಡೇ ಇದ್ದಾಗ ಕಾಲೇಜಿಗೆ ಹನ್ನೆರಡು ಗಂಟೆಗೆ ಕಾಲೇಜ್ ಬಿಟ್ಟು ವಾಪಸ್ ಬಂದಾಗ ಆ ಡ್ಯಾಮ್ ಹತ್ರ ಹೋಗಿ ಸೂಸೈಡ್ ಮಾಡ್ಕೊಂಡಿರ್ಬೋದು ಅಂತ ನಮ್ಗೆ ಅನಿಸ್ತಾ ಇದೆ. ಪೊಲೀಸ್ ಅವ್ರಿಗೆ ಮಾಹಿತಿ ಕೊಟ್ಟಿದ್ದೀವಿ, ಅವ್ರು ಅದ್ರ ಬಗ್ಗೆ ತನಿಖೆ ನಡೆಸ್ತಾ ಇದ್ದಾರೆ. ಸೂಸೈಡ್ ಆಗಿದೆಯೋ ಇಲ್ಲ ಇವರೇ ಕೊಲೆ ಮಾಡಿ ಅಲ್ಲಿ ಎಸ್ದಿದ್ದಾರೋ ಯಾವುದು ಅಂತ ಕರೆಕ್ಟಾಗಿ ಪೊಲೀಸ್ ಅವ್ರ ತನಿಖೆಯಿಂದ ಅದು ಹೊರಬರಬೇಕಾಗಿದೆ.
ಮಿಸ್ಸಿಂಗ್ ಆಗಿ ಎಷ್ಟು ದಿವಸ ಆಗಿತ್ತು?
ಮಿಸ್ಸಿಂಗ್ ಆಗಿ ಶನಿವಾರ ಮಧ್ಯಾಹ್ನ ಒಂದೂವರೆಗೆ ಮಿಸ್ ಆಗಿ ಕಾಲೇಜಿಗೆ ಒಂದೂವರೆಗೆ ಅವ್ರ ತಾಯಿ ಫೋನ್ ಮಾಡಿದರು, ಏನಮ್ಮ ಇನ್ನೂ ಬಂದಿಲ್ಲ ಅಂದರೆ ಮನೆಗೆ ಬರ್ತಾ ಇದ್ದೀನಿ ಅಂತ ಹೇಳಿದ್ದು. ಸ್ವಲ್ಪ ಲೇಟ್ ಆಯಿತು, ಕಾಲೇಜ್ ಹತ್ರ ಬೇಗ ಮನೆಗೆ ಬರ್ತೀನಿ ಅಂತ ಹೇಳಿದ್ಲು. ಬಟ್ ಬೇಗ ಮನೆಗೆ ಬರ್ತೀನಿ ಅಂತ ಹೇಳ್ಬಿಟ್ಟು ಡ್ಯಾಮ್ ಹತ್ರ ಹೆಂಗೆ ಹೋದ್ರು ಅಂದ್ಬಿಟ್ಟು ನಮಗೂ ಎಕ್ಸ ಪ್ರಶ್ನೆ ಆಗಿದೆ. ಇದು ಪೊಲೀಸವ್ರ ತನಿಖೆಯಿಂದ ಇನ್ನು ಮುಂದೆ ಗೊತ್ತಾಗಬೇಕಾಗಿದೆ, ಇವ್ರು ಕೊಲೆ ಮಾಡಿದಾರಾ ಇಲ್ಲ ಸೂಸೈಡ್ ಆಯಿತು ಅನ್ನೋದು ಯಾವುದಕ್ಕೂ ಗೊತ್ತಾಗಬೇಕಾಗಿದೆ.
ವರದಕ್ಷಿಣೆ ಕಿರುಕುಳ ಅಂದರೆ ವರದಕ್ಷಿಣೆ ಏನೆಲ್ಲ ಕೊಟ್ಟಿದ್ರಿ ಅವ್ರಿಗೆ ಅವಾಗ?
ಸರ್, ಒಡವೆ ಒಡವೆ ಕೊಟ್ಟಿದ್ವಿ, ಲಾಂಗ್ ಚೈನು, ನೆಕ್ಲೇಸು, ವಾಲೆ, ಜಿಮ್ಕಿ ಮತ್ತು ಇನ್ನೂ ಸುಮಾರು ಒಡವೆಗಳು ನಮ್ಮ ಎಲ್ಲ ಕೊಟ್ಟಿದ್ದರು. ಅದು ಮೊನ್ನೆ ಎಫ್ ಐ ಆರ್ ಆದಾಗ ಕೆಲವೊಂದು ಒಡವೆಗಳು ವಾಪಸ್ ಕೊಡಿಸಿದ್ರು. ಮತ್ತು ದುಡ್ಡು ಕೊಟ್ಟಿದ್ದು ಅವರು ವಾಪಸ್ ಕೊಡ್ಸಿರ್ಲಿಲ್ಲ. ದುಡ್ಡು ಐದು ಲಕ್ಷ ರೂಪಾಯಿ ದುಡ್ಡು ಕೊಟ್ಟಿದ್ವಿ, ಅದಿನ್ನೂ ಅವರೇನು ವಾಪಸ್ ಕೊಡ್ಸಿರ್ಲಿಲ್ಲ.
ಎಷ್ಟು ಕೊಟ್ಟಿದ್ರಿ?
ಅದು ಎಫ್ ಐ ಆರಲ್ಲೂ ಮೆನ್ಷನ್ ಆಗಿಲ್ಲ. ನಾವು ಎಫ್ ಐ ಆರಲ್ಲಿ ಜಾಸ್ತಿ ಏನಕ್ಕೆ ವರದಕ್ಷಿಣೆದು ಎಲ್ಲ ಜಾಸ್ತಿ ಇದು ಮಾಡಿಲ್ಲ ಅಂದರೆ ಏನಾದರೂ ಮತ್ತೆ ಸರೋಗ್ತಾರೇನೋ, ಈ ವರದಕ್ಷಿಣೆ ಎಲ್ಲ ಜಾಸ್ತಿ ಇದು ಮಾಡ್ದ ಅಂದರೆ ಮತ್ತೆ ಸಂಸಾರ ಹಾಳಾಗ್ಬಿಡುತ್ತೆ, ಅಟ್ಲೀಸ್ಟ್ ಅದಕ್ಕಾದರೂ ಸರೋಗ್ತಾರೆ ಅಂದ್ಬಿಟ್ಟು ನಾವು ದುಡ್ಡಿನ ವಿಚಾರ ಎಲ್ಲ ಜಾಸ್ತಿ ನಾವು ಕಂಪ್ಲೇಂಟಲ್ಲಿ ಮೆನ್ಷನ್ ಮಾಡಿರಲಿಲ್ಲ.
ಅವ್ರ ಗಂಡ ಏನು ಕೆಲಸ? ಅವರು
ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ತಾಯಿದ್ರು, ಬಾಷಟಳ್ಳಿಯಲ್ಲಿ ಫ್ಯಾಕ್ಟ್ರಿ, ಅದು ಯಾವುದೋ ಒಂದು ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ತಾಯಿದ್ರು, ವ್ಯವಸಾಯ ಮಾಡ್ತಾಯಿದ್ರು.
ಅವ್ರ ತಂದೆ ತಾಯಿ?
ಅವರು ಒಂಬತ್ತು ತಿಂಗಳಿಂದ ಅವ್ರ ಸಂಸಾರ ಶುರು ಮಾಡಿಲ್ಲ ಅಂದರೆ ನಾವು ಹಾಸ್ಪಿಟ್ಲಲ್ಲಿ ತೋರ್ಸೋಣ ಬನ್ನಿ ಅಂತ ಕರೆದ್ವಿ. ನಿಮ್ಗೇನಾದರೂ ಪ್ರಾಬ್ಲಮ್ ಇರ್ಬೋದು ಬನ್ನಿ ಅಂತ ಕಳಿಸಿದ್ರೆ ಅವ್ರ ತಂದೆ ತಾಯಿ ಅವ್ರನ್ನ ಕಳಿಸ್ಲಿಲ್ಲ. ನಾವಿಲ್ಲ, ನಮ್ಮ ಹುಡುಗನಿಗೆಲ್ಲ ಚೆನ್ನಾಗಿದೆ, ನೀವು ಸೈಟ್ ಕೊಡಿಸಿ ಆಮೇಲೆ ಸಂಸಾರ ಶುರು ಮಾಡ್ತಾರೆ ಅಂತ ಒಂಬತ್ತು ಜನ ಒಂಬತ್ತು ತಿಂಗಳಿಂದ ಅವ್ರ ಜೊತೆ ಅವ್ರ ಹುಡುಗಿ ಜೊತೆ ಸಂಸಾರನೇ ಶುರು ಮಾಡಿರಲಿಲ್ಲ. ಇದಕ್ಕೆ ನಮ್ಮ ಅನುಮಾನ ಇಲ್ಲ, ಅವ್ರಿಗೆ ಶಕ್ತಿಹೀನರೋ ಇಲ್ಲ ನಪುಂಸಕರೋ ಅದು ಒಂದು ಅನುಮಾನ ಇದೆ ನಮಗೆ. ಇವ್ರಿಗೆಲ್ಲ ಗೊತ್ತಿದ್ದು ಗೊತ್ತಿದ್ದು ಆ ಹುಡುಗಿಗೆ ತಲೆ ಕೆಡಿಸಿ ಮದುವೆ ಮಾಡ್ಕೊಂಡು ಮಾ ಆ ಹುಡುಗಿಗೆ ಒಪ್ಪಿಸಿ ಮದುವೆ ಮಾಡ್ಕೊಂಡಿದ್ದಾರೆ ಅನ್ನೋದು. ಯಾಕಂದರೆ ಮದುವೆಗೆ ಮುಂಚೆ ಹತ್ತತ್ತು ನಿಮಿಷಕ್ಕೂ ಕಾಲ್ ಮಾಡ್ತಾಯಿದ್ರು ಅವ್ರು.
ಹಾಂ, ಹುಡುಗಿ ಒಂದು ವಿಡಿಯೋದಲ್ಲಿ ಹೇಳಿದ್ದಾರೆ, ಸಾಕಷ್ಟು ಕಿರುಕುಳ ಕೊಟ್ಟಿದ್ರು ನಾನು ಮದುವೆ ಮಾಡ್ಕೊಳೋದಕ್ಕೆ ಅಂತ. ಅದು ಯಾವ ರೀತಿ ಕಿರುಕುಳ ಅವರು?
ಸರ್, ಅದು ಯಾವ ರೀತಿ ಅಂತಂದರೆ ಅವ್ರ ತಂದೆ ತಾಯಿ ನೋಡಮ್ಮ, ಈಗ ನಾವು ನಿಮ್ಮ ಹತ್ರ ಎಲ್ಲ ಇಷ್ಟು ಇಷ್ಟು ಸಲ ಕಾನ್ವರ್ಸೇಷನ್ ಮಾಡಿದ್ದೀವಿ ಮೊಬೈಲೆಲ್ಲ, ಇದು ನಿನ್ನ ಹೆಸರು ಬರೆದಿಟ್ಟು ನಾವು ಸತ್ತೋಗ್ತೀವಿ, ನೀವು ನನ್ನ ಮಗನ ಮದುವೆ ಆಗಿಲ್ಲ ಅಂತಂದರೆ ಆಮೇಲೆ ನಿಮ್ಮ ಮನೆಯವ್ರ ಮೇಲೆ ಎಲ್ಲನೂ ನಾವು ಇದು ಮಾಡ್ತೀವಿ, ಅವಾಗ ನಿಮಗೆ ತೊಂದರೆ ಆಗುತ್ತೆ, ನಮ್ಮ ಮಗಳು ಮದುವೆ ಆಗು ಮದುವೆ ಆಗು ಅಂತ ಫೋರ್ಸ್ ಮಾಡಿ ಮದುವೆ ಮಾಡ್ಕೊಂಡಿದ್ದಾರೆ ಅಂತ ಒಂದು ಮಾಹಿತಿ ಇದೆ ಸರ್.
ಓಕೆ, ನಿಮ್ಮ ಹೆಸರು?
ನನ್ನ ಹೆಸರು ಧನುಂಜಯ್ ಅಂತ. ನಾನು ಅವ್ರ ಭಾವ, ಮೀನ್ಸ್ ಅವರ ನಮ್ಮ ಅಕ್ಕನ ಮಗಳು, ಮತ್ತು pushpavathi ಅವರ ದೊಡ್ಡ ಅಕ್ಕನ್ನ ನಾನೇ ಮದುವೆ ಆಗಿರೋದು. ಇವ್ರು ನಮ್ಮ ನಾದಿನಿ ಆಗಬೇಕು.
ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ದಿಲೀಪ್ ಕುಮಾರ್, ಜೀನಿ ಕಂಪನಿಯ ಮಾಲೀಕರು. ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಶ್ರೀ ಅರವಿಂದ್ ಬೆಲ್ಲದ್, ವಿಧಾನಸಭೆಯ ವಿರೋಧ ಪಕ್ಷದ ಉಪನಾಯಕರು ಹಾಗೂ ಹುಬ್ಬಳ್ಳಿ ಧಾರವಾಡ ಪಶ್ಚಿಮ ಕ್ಷೇತ್ರದ ಶಾಸಕರು.
ಈ ದೀಪಾವಳಿಗೆ ಒಳ್ಳೆ ಇನ್ವೆಸ್ಟ್ಮೆಂಟ್ ಹುಡುಕ್ತಾ ಇದ್ದೀರಾ?
ಶ್ರೀ ದುರ್ಗಾ ಡೆವಲಪರ್ಸ್ ಪ್ರಾಜೆಕ್ಟ್ಸ್ ಅಲ್ಲಿ residential layouts, residential apartments, commercial spaces ಎಲ್ಲ ಫ್ಯಾಮಿಲಿಗೆ ಪರ್ಫೆಕ್ಟ್ ಆಗಿದೆ. Safe locations, modern amenities, bright future assured ಮತ್ತು ಬಹಳಷ್ಟು.
ಸಮಸ್ತ ಉತ್ತರ ಕರ್ನಾಟಕದ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಎಸ್ ಎಸ್ ಶಂಕರಣ್ಣ, ಸ್ಥಾಪಕರು ಮತ್ತು ಅಧ್ಯಕ್ಷರು, ಉತ್ತರ ಕರ್ನಾಟಕ ಜನಶಕ್ತಿ ಸೇನಾ. ಸರ್ವರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಮಾಲೀಕರು ಗುರುನಾಥ್ ಯಾದಗಿರಿ, ಯಾದಗಿರಿ ಬ್ರದರ್ಸ್ ಮತ್ತು ಬಾಂಡ್ ರೈಟರ್ಸ್ ಹಾಗೂ ಉದ್ಯಮಿಗಳು, ಹುಬ್ಬಳ್ಳಿ ಧಾರವಾಡ.